ಓಹೋ ಚೆನ್ನಾಗಿದ್ದೀವ. ಓ ಅಮ್ಮ ಬನ್ನಿ. ಓ ಚೆನ್ನಾಗಿದ್ದೀವ. ಹ್ಞೂ ಅಮ್ಮ ಚೆನ್ನಾಗಿವ್ನಿ, ನೀವು? ಹ್ಞೂ ಚೆನ್ನಾಗಿದ್ದೀನಿ ಕಣವ, ಚೆನ್ನಾಗಿವ್ನಿ. ಬಾಕ್ಲ ಕುಂತಿದ್ದಲ್ಲ ಅಪ್ಪರ ದಿವಸ ಆಯ್ತು, ಅದಕ್ಕೆ ನೋಡ್ಬೇಕಂತಾಯಿ. ಬಂದ್ರೇನು ನಡೀರಿ ಒಳಕ್ಕೆ ನಡಿಯಮ್ಮ. ಹೆಂಗೋ ನೆನ್ಸ್ಕ ಬಂದ್ರಲ್ಲ. ಅಯ್ಯೋ ಅವ್ವ, ಏನಂತ ದುರಂಕಾರ ಕೊಟ್ಟಿಲ್ಲ ಕಣವ, ಅಂತ ದುರಂಕಾರ ಕೊಟ್ಟಿಲ್ಲ. ಏನ್ ತಾಯಿ ಏನು ಊರ್ದಿಕ ಬರೋದ್ನೇ ಬಿಟ್ಟುಟಲ್ಲ. ನಾವು ಏನ್ ಮಾಡಕ್ಕೆ ನಮ್ಮ ಮುತ್ತಿಗೆ ಇದ್ದದಲ್ಲಿ ಬರಕ್ಕೆ ನಾವು ಏನ್ ಮಾಡಕ್ ಬರಕ್ ಹೋದಿರಿ? ಏನಾರೇ ಅಲ್ಲಿ ಮಗಿನಾರು ನೋಡಕ್ ಬರಬೇಡ್ದ ನೀವು? ಏನ್ ಮಗಿ ನೋಡಿರಮ್ಮ, ಏನ್ ನೋಡಿರಿ? ನಮ್ಮ ಮುತ್ತಿಗೆ ತೀರೋದ್ಮೇಲೆ ಹೋಗಿ ಕೊಟ್ಬಿಡಿ ನಮಗೆ ಮಗವ, ನಮಗೂ ಮಕ್ಳು ಇಲ್ವಲ್ಲ ಸಾಕತ್ತೀವಿ ಅಂತ ನಾವು ಅಷ್ಟು ಆಸೆ ಮಾಡ್ದು. ಏನೋ ದೇವರು ಒಂದು ಎಕರೆ ಜಮೀನು ಒಂದು ಮನೆ ಅದೇ, ಆ ಮಗಿನ ಹೆಸರಿಗೆ ಬರ್ಕೊಂಡು ಇರ್ಸ್ಕತ್ತೀವಿ ಅಂತ ಅಷ್ಟು ಆಸೆ ಮಾಡ್ದು. ಕೊಡ್ನಿಲ್ವಲ್ಲ ಅವರು. ಇಲ್ಲ ನಾವು ಸಾಕತ್ತೀವಿ, ನಾವು ಕೊಡಕ್ಕಿಲ್ಲ ಅಂತ ಅಂದ್ರಲ್ಲ, ಇನ್ನೇನವ ಇನ್ನೇನು ಇನ್ಯಾಕೆ ಆಸೆ ಮಾಡಬೇಕು? ಅದಕ್ಕೆ ನಾವು ಬುಟ್ಟಾಕ್ತೋತಾಗೆ. ಏನೇ ಅಲ್ಲಿ ನಿಮ್ಮ ಮತ್ಕೆ ಮಗ ಅಲ್ವಾ, ಅದೇ ಹೆಂಗೆ ಬಿಟ್ಬಿಟ್ಟಿದ್ದೀರಿ ನೀವು? ನೋಡಕ್ಕೆ ಮನ್ಸು ಬರಕು ನಿಮಗೆ, ನೋಡಕ್ಕೆ ಆಸೆ ಆಯ್ತದೆ ಅಮ್ಮ. ನಮ್ಮ ಹೊಟ್ಟೆಯವರು ಬೈತಾರೆ, ಏನು ಮಾಡೋಕೆ ಆಸೆ ಮಾಡಿಯ ನೀನು, ಸುಮ್ಮನಿರು, ಮಾಡೋಕ್ಕೆ ಕೆಲಸ ಇಲ್ವ ನಿನಗೆ, ಬುಟ್ಟಾಕ್ಬಿಟ್ಟು ಸುಮ್ಮನಿರು ಅತ್ತಾಗೆ. ಈಗ ನಾವು ಆಸೆ ಮಾಡಿಬಿಟ್ಟು ದತ್ತು ತಗೋಬೇಕು ಅಂತ ತಾನು ಕೇಳಕ್ಕೆ ಹೋಗಿದ್ದು, ಒಪ್ನಿಲ್ವಲ್ಲ, ಅದಕ್ಕೆ ಯಾಕೆ ಆಸೆ ಮಾಡಕ್ಕೆ ಹೋದಿ ಬಿಡು ಅಂತ ಅಂದ್ರು. ಮಗ ಚೆನ್ನಾಗಿದ್ದದಮ್ಮ, ಅವ್ನು ಕಿರಿಯರ್ತಿನ ಬಂದಿಲ್ಲ ಅವಳಲ್ಲ. ಕಿರಿಯರ್ತಿ ಯಾರಮ್ಮ? ನಿಮ್ಮ ಅದಕ್ಕೆ ಗಂಡ ಇನ್ನೊಂದು ಮದುವೆ ಆಗಿದ್ದಂತೆ ಕಣವ. ಹಾ ಇದೇ ನಿಂಗಂತ ಇದ್ದೀರಿ? ಅಯ್ಯ ಅಮ್ಮ, ಎಂತ ಮದುವೆ ಆಗಿದ್ದರು, ಯಾವಾಗ ಮದುವೆ ಮಾಡಿದ್ರು? ಅಯ್ಯೋ ಯಾರು ಮದುವೆ ಯಾರು ಮಾಡಕ್ ಹೋಗಿದರು? ಇವನು ನಿಮ್ಮ ಅದಕ್ಕೆ ಸತ್ತ ಒಂದು ಎರಡು ತಿಂಗಳಿಗೆ ಬೆಂಗಳೂರು ಕೆಲ್ಸಕ್ಕೆ ಅಂತ ಹೋಗ್ನಿಲ್ವಾ? ಹ್ಞೂ ಅದು ಯಾರೋ ಅಂತಿದ್ರು ಅಮ್ಮ, ಬೆಂಗಳೂರಲ್ಲಿ ಕೆಲ್ಸದಲ್ಲ ಅವನಿ ಅಂತವ. ಆ ಕೆಲ್ಸಕ್ಕೆ ಹೋಗ್ತಾವು, ಅವಳು ಯಾವಳ ಜೊತೆ ಹಾಕೊಂಡು ಮದುವಾಗಿ ಅವ ಅವ್ವ ಅಪ್ಪ ಅವರೇ ಅಂತನೂ ಹೇಳಿಲ್ಲ. ಅದೇನು ಹೇಳಿದನೋ ಇಲ್ವೋ ಏನು ಹೇಳಿದಾರೋ ಗೊತ್ತಿಲ್ಲ. ಅದೇ ಮೂರು ವರ್ಷದ ಗಂಡು ಮಗ ಅದಕ್ಕಂತ ಐದು ವರ್ಷ ಆಯ್ತಂತೆ, ನಾಲ್ಕು ವರ್ಷ ಐದು ವರ್ಷ ಆಯ್ತಂತೆ ಮದುವಾಗಿ. ಒಂದು ಗಂಡು ಮಗನೂ ಅದೇ, ಗಂಡು ಮಗನೂ ಅದೇ. ಈಗ ಒಂದು ವಾರದಲ್ಲಿ ಬಂದವಳೆ. ಹಾಂ ಏನಮ್ಮ ಹಿಂಗೆ ಹೇಳ್ತಾ ಇದೀರಿ ನೀವು? ಉಂಕನವ ನಾವ್ಯಾಕೆ ಇಲ್ದೋದೇಳವ, ನಾವ್ಯಾಕೆ ಸುಳ್ಳು ಹೇಳವ? ನಿಜವಾಗ್ಲೂ ಕಂತಾಯಿ ಅಮ್ಮ ಮಧ್ಯದಲ್ಲಿ ಒಂದ್ಸತಿ ತಿರ್ಗಾ ಬೇಡ ಅಂತಂದ್ರು ಅಂದ್ಬಿಟ್ವೆ ನನ್ನ ಗಂಡು ನಾನು ಒಂದ್ಸತಿ ಹೋದೋ ಹೋಗ್ಬಿಟ್ಟು ನೋಡಿ ಅವ್ರು ಏನಾದ್ರು ಮದುವೆ ಮಾಡ್ಕೊಂಡ್ರು ಮಲ್ತಾಯಿ ಕಾಟ ಅದಕ್ಕೆ ಕೊಟ್ಬಿಡಿ ನಾವು ಚೆನ್ನಾಗಿ ಸಾಕತ್ತೀವಿ ಅಂತಾನು ಕೇಳ್ದು. ಅದಕ್ಕೆ ಅಮ್ಮ ಅಂದು ಜಾನಕಮ್ಮ ಯಾವುದೇ ಕಾರಣಕ್ಕೂ ನಾವು ಮದುವೆ ಮಾಡಕ್ಕಿಲ್ಲ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಬಿಟ್ಟು ಈಗ ಮತ್ತೆ ಮಗ ಮದುವಾಗನಲ್ಲಮ್ಮ ಗುಟ್ನಲ್ಲಿ ಈಗ ಬಂದವಳು ಇಲ್ಲೇ ಇದ್ದಾಳ. ಹ್ಞೂ ಇಲ್ಲೇ ಅವಳೆ, ಇಲ್ಲೇ ಅವಳೆ, ಮಗಿನ ಚೆನ್ನಾಗಿ ನೋಡ್ಕೊತಿದ್ದಾಳ. ಅವ್ವ ವಾರಕ್ಕೆ ಯಾವ ಚಂದ, ಒಂದು ವಾರ ಆಗದೆ ಯಾವ ಚಂದ ಅವ್ವ, ವಾರದಲ್ಲೇ ಚಂದ ಕಂಡ್ಬಿಟ್ಟದ. ಏನೋ ವಾಸ ವಸ್ತ್ರಲ್ಲಿ ಆಡ್ತಾಳೆ ಹಂಗೆ, ನಾಳೆ ದಿವಸಕ್ಕೂ ಅವಳು ಮಗ ಅಂದ್ರೆ ಅವಳಿಗೆ ಎತ್ತಾನೆ. ಅದೇನು ಒಂದು ಇದು ಮಾಡ್ಕೊಂಬಂದಿದ್ದಾಳೋ ಏನೋ. ಹೆಂಗೆ ಗೊತ್ತಾಯ್ತಮ್ಮ ಮದುವೆ ಆಗಿರೋದು? ಅಯ್ಯೋ ಅದೇ ಒಯ್ದ ಪ್ರಮೋದ ಅಂತ ಬೆಂಗಳೂರು ಕೆಲ್ಸದಲ್ಲಿದ್ದ. ನಿಮ್ಮ ಅತ್ತೆನೂ ನಿಮ್ಮ ಮಾವನುವೇ ಅಥವಾ ನಿಮ್ಮ ಅತ್ತಿಗೆ ಅತ್ತೆ ಮಾವ ಮಗ ಇವನು ಕೊರಿಕೊಂಡು ಕುತ್ಕೊತಾನೆ ಅಂದ್ಬಿಟ್ಟಿರೋ ಕೆಲಸ ಸೇರ್ಸಿದ್ರಂತೆ ತಾಯಿ ಆಯ್ತಾ. ಇವರು ಅಲ್ಲಿ ಹೋದ್ಮೇಲೆ ಅದೇನು ಹೇಳ್ಕೊಂಡು ಮದುವೆ ಆಗ್ಬಿಟ್ಟಾನೆ. ಅದನ್ನ ಒಯ್ದ ಈ ಸತ ಊರಿಗೆ ಬಂದಾಗ ಇವಳು ಅಪ್ಪರ ದಿವಸ ಆಗಿತ್ತಂತೆ, ಒಂದು ಸಂಬಳನೂ ಆಗ್ತಿತ್ತಿಲ್ವಂತೆ, ಅವ್ನ ಮಗಿಗೆ ಒಂದು ನಿಗವಣೆ ನೋಡ್ತಿತ್ತಿಲ್ವಂತೆ. ಒಂದು ಫೋನ್ ಮಾಡುವೆ ಬದುಕಿದೆಯೋ ಸತ್ತಿದೆಯೋ ಅಂತ ಮುಗಿನೂ ಮಾತಾಡ್ಸ್ತಿತ್ತಿಲ್ವಂತೆ, ಅವ್ರ ಅವ್ವ ಅಪ್ಪನೂ ಮಾತಾಡ್ಸ್ತಿತ್ತಿಲ್ವಂತಲ್ಲ.
ಅದಕ್ಕೆ ಇವ್ರಿಗೆ ಅನುಮಾನ ಬಂದು ಪ್ರಮೋದ ಬಂದಾಗ ಯಾಕಪ್ಪ ಏನಪ್ಪ ಹೆಂಗೊಂದು ಫೋನ್ ಮಾಡಕ್ಕಿಲ್ಲ ಏನೂ ಇಲ್ವಲ್ಲ ಹಿಂಗೆ ಅಂತ ಕೇಳ್ದಂಗೆ. ಆಗ ಅವನು ಇರೈಸೇನೋ ಬಾಯ್ ಬಿಟ್ಟಂಗೆ, ಮದುವೆ ಆಗೋನೆ ಕಣಮ್ಮ, ನಾಲ್ಕು ಒಂದು ಮಗನೂ ಅದೇ ಅಂತೆಲ್ಲ ಹೇಳೋರೆ. ಆಗ ಅವಳು ಹೆಂಗಾರು ಮಾಡಿ ಪತ್ತೆ ಹಚ್ಬೇಕು ಅಂದ್ಕೊಂಡು ಇವಮ್ಮ ಜಾನಕಿ ಹೋಗಿ ರಾಜರಷ್ಟು ಹಿಡ್ದು ಹೋಗ್ದು ಉಪ್ಪಾಕ್ಬಿಟ್ಟು ಬಂದಿದ್ಲಂತೆ. ಅದಾದ್ಮೇಲೆ ಮೂರು ದಿವಸಕ್ಕೆ ಅವಳು ಬಂದ್ಲು, ಗಂಡ ಕೂಡ ಜಗಳ ಆಡ್ಕೊ ಬಂದಿದ್ದು ನಾನು ಅನ್ಕೊಂಡು. ಅದೇನು ಯಾತಕ್ಕೆ ಬಂದಿದ್ದದೋ ಇಲ್ಲ ಆಸ್ತಿ ಪಾಸ್ತಿ ಒಡೆಯಕ್ಕೆ ಬಂದಿದ್ದಾಳೋ ಇಲ್ಲ ಚೆಂದಾಗಿ ಬಾಳಕ್ಕೆ ಬಂದಿದ್ದಾಳೋ ಅದಂತೂ ಗೊತ್ತಿಲ್ಲ ಕಣವ. ಈಗ ಇಷ್ಟ ಅದೇ, ಈಗ ತಮಗೆ ತಲೆ ಬಚ್ಚೋದು ಅದು ಮಾಡೋದು ಇದು ಮಾಡೋದು ಮಾಡ್ಕೊ ಹೋಯ್ತಾವಳೆ ಈಗ. ಒಟ್ಟು ನಾಳೆ ದಿವಸ ಗೊತ್ತಿಲ್ಲ, ಇವತ್ತು ಮಾತ್ರ ಹಂಗೆ ಆಡ್ತಾವಳೆ. ಅದೇ ನಿಜವೇ ಸತ್ಯನೇಯೋ ಇಲ್ಲ ಸುಳ್ಳು ಅದು ಗೊತ್ತಿಲ್ಲ ಕಣವ. ಓಹೋ ಇಷ್ಟೆಲ್ಲ ಆಗಿದ್ದದಮ್ಮ. ಉಂಕ ತಾಯಿ ನೀವು ಬತ್ತ ಹೋಯ್ತಾ ನೋಡ್ಕೊಂಡು ಬೆಣ್ಣ ಕರಿಯೋದು ಬೌನ್ಸೋದು ಹಿಂಗೆಲ್ಲ ಮಾಡ್ಬೇಕು ನೀವು. ಅಯ್ಯೋ ಕಳ್ಸಕ್ಕೆ ಒಪ್ಪಕ್ಕಿಲ್ವಲ್ಲಮ್ಮ ನಮ್ಮ ಮನೆಗೆ, ಈಗ ನಮ್ಗೆ ಯಾರಿದ್ದಾರಮ್ಮ? ನನಗೂ ಮಕ್ಳಾಗ್ನಿಲ್ಲ ಕಣಮ್ಮ. ಮಕ್ಳಾಗ್ನಿಲ್ವವ ಹಾಸ್ಪಿಟ್ಲ್ ಗಿಸ್ಪಿಟ್ಲ್ ತೋರ್ನಿಲ್ವಾ? ಅಯ್ಯೋ ನಾವು ಅಮ್ಮ ಲಕ್ಷ ಕಟ್ಲೆ ಖರ್ಚು ಮಾಡೀವಿ, ಹೊಸಿ ಖರ್ಚು ಮಾಡಿಲ್ಲ ಕಣಮ್ಮ. ಒಬ್ರು ಮನೆ ಸಾಲ ಮಾಡಾರು, ನಾವು ಹೆಂಗೋ ಒಂದು ಮಗ ಆಗ್ಬಿಡ್ಲಿ ಅಂತ ಅಷ್ಟು ಯಾತಕ್ಕೆ ಒಂದು ಎಕರೆ ಜಮೀನು ಅದೇ, ಒಂದು ಮನೆ ಅದೇ ಸಾಕು, ನಮ್ಮ ಬಡತನ ತಕ್ಕನಾಗ ಒಂದು ಮಗಿನಾರೇ ಆಗ್ಬಿಟ್ರೆ ಹೆಂಗೋ ಮಕ ನೋಡ್ಕೊಂಡಿರ್ಬೋದು ಅಂತವ. ನಾವು ಹೊಸಿ ಹಾಸ್ಪಿಟ್ಲ್ಗಳು ಸುತ್ತನಿಲ್ಲ, ಡಾಕ್ಟ್ರು ಕಂಡೀಷನಾಗೆ ಹಾಕಿಲ್ಲ ಅಂದ್ಬಿಟ್ಟವ್ರೆ. ಮತ್ತೆ ಒಂದು ಕೆಲಸ ಮಾಡಿ ಅವೆಣ್ಣೆ ಜೊತೆ ತಕೊಬಿಡ್ತಾಯಿ. ಈಗ ಹೆಂಗುವೆ ಬಂದವಳ ಅವಳು ಒಂದು ಮಗನೂ ಅದೇ, ಇದು ನೀವು ಸಾಕೊಂಡ್ರೆ ಹಾಕಿಲ್ವಾ? ಒಪ್ಪಕ್ಕಿಲ್ಲ ಆಗ್ಲೇ ಬೇಡ ಅಂತ ಅಂದಮೇಲೆ ಈಗ ಒಪ್ಪಿಟ್ಟಾರ ಸುಲಭವಾಗಿ. ನಾನು ಅಚ್ಚುಕಟ್ಟಾಗಿ ನೋಡ್ಕೊತೀನಿ ಕಣಮ್ಮ, ನಾನು ಕೊಟ್ಟರುವೆ ಮಗಿನ ನಾನು ಚಂದಾಗಿ ನೋಡ್ಕೊತೀನಿ ನಾನು ದೇವ್ರನ್ಗುವೆ. ನನಗೆ ಮಗಿನ ಕಂಡ್ರೆ ಅಷ್ಟು ಆಸೆ, ನೋಡಿದ್ರೆ ಏನು ಹೊಸಿ ಚೆನ್ನಾಗಿತ್ತಿತ್ತಿಲ್ಲ, ಈಗಲೂ ಹಂಗೆ ಇದ್ದಾಳೆ. ಅಯ್ಯೋ ಬಂಗಾರದಂಗೆ ಅದೇ ಕಣ, ಹೊಸಿ ಚೆನ್ನಾಗಿಲ್ಲ ಅದು ಯಾಕೆ ಹೇಳ್ದಂಗೆ ಹುಟ್ಟಿತ್ತು. ಅಮ್ಮರು ಒಂದು ತಿನ್ಕೊಳಕ್ಕೆ ಹೆಂಗೆ ಹುಟ್ಟಿದ್ಲು ಹೆಂಗೋ, ಹೊಸಿ ಚೆನ್ನಾಗಿಲ್ಲ ಮಗ, ನೋಡಿದ್ರೆ ಕೈ ತೊಳ್ಕೊಂಡು ಮುಟ್ಟಬೇಕು, ಇವತ್ತು ಹಂಗೆ ಅದೇ. ಅಯ್ಯೋ ಅದಕ್ಕೆ ನೋಡಕ್ಕೆ ಬರೋದು, ಅದು ನೋಡಿದ್ರೆ ನಾವು ಕರ್ಕೊಂಡು ಹೋಗ್ಬೇಕು ಅನ್ಸೋದು ಎಲ್ಲ ಬೇಡ. ಆಮೇಲೆ ಅವ್ರು ಒಪ್ಪಕ್ಕಿಲ್ಲ, ಯಾಕೆ ಬೇಕು ಅಂದ್ಬಿಟ್ಟು ಅಮ್ಮ ಸುಮ್ಮನೆ ಆಗ್ಬಿಟ್ಟ ಕಣಮ್ಮ, ಸುಮ್ಮನೆ ಆಗ್ಬಿಟ್ಟು ನಮ್ಮ ಮನೆ ಬರೋ ಸರಿ ಇಲ್ದ ಹೋದಾಗ ಸುಮ್ಮನೆ ನಾವು ಕಂಡ್ರು ಕಾಣ್ತದಂಗೆ ಇದ್ಬಿಡ್ಬೇಕಲ್ವಮ್ಮ. ಅದಕ್ಕೆ ಅದು ಯಾಕೆ ಬೇಕು ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಟು ಅತ್ತಾಗೆ. ಹಂಗಂದ್ರೆ ಅದದವ, ಹಂಗಂದ್ರೆ ಅದದ ನೀನು ಸರಿ ಬಿಡು. ಅಲ್ಲ ಅವ್ರೇನೋ ಹೇಳ್ತಾರೆ ಅಂದ್ಬಿಟ್ಟು ಅವ್ರು ಹೇಳ್ದಂಗೆ ಕುಣಿಯಕ್ಕದವ. ಹಾಂ ನಮಗೆ ಬೇಕೇ ಬೇಕು ನಮ್ಮ ಅತ್ತಿಗೆ ಮಗಳು ಈಗ ಹಂಗೆ ಮದುವೆ ಮಾಡೋಕ್ಕಿಲ್ಲ ಅಂತ ಅಂತಿದ್ರು, ಈಗ ಮಗನೇ ಅದಲ್ಲಮ್ಮ, ಹಿಂಗಾದ್ರೆ ಹೆಂಗೆ ನಾಳೆ ದಿವಸಕ್ಕೆ ಅನ್ಕೊಂಡು ಒಳ್ಳೆ ರೀತಿಲಿ ಹೇಳ್ಬಿಟ್ಟು ಇರ್ಸ್ಕೊಳ್ಳಿ. ನಿಮಗೂ ಮಕ್ಕಳಿಲ್ಲ ಅಂತೀರಿ, ಅಚ್ಚುಕಟ್ಟಾಗಿ ಇರ್ಸ್ಕೊಳ್ರವ. ಅಯ್ಯೋ ಪಾಪ ನಿಮಗೂ ಮಕ್ಕಳಿಲ್ಲ ಏನಿಲ್ಲ, ಹೆಂಗೋ ಅದೊಂದು ಮಗ ಆದರೆ ಅದಕ್ಕೂ ತಂದೆ ತಾಯಿ ಆಸರೆ ಬೇಕು, ಪ್ರೀತಿ ಬೇಕು. ನಿಮಗೂ ಒಂದು ಮಗಿನ ಅವಶ್ಯಕತೆ ಅದೇ. ನೋಡಿ ಕೊಟ್ರೆ ಇಸ್ಕೊಳ್ಳಿ. ಅಯ್ಯೋ ಕೊಟ್ಟಾರಮ್ಮ, ಕೊಡ್ದಾರ ಸಿಕ್ಕಿಲ್ಲ, ಒಂದ್ಸತಿ ಹೋಗಿ ನೋಡ್ಕೊಂಡಾರು ಬರಬೇಕು. ಹೋಯ್ತೀವಿ ಒಂದ್ಸತಿ ನೋಡ್ಕೊ ಬರ್ತೀವಿ. ಹೋಯ್ತಾ ಬರ್ತಾ ಇದೀ ನೀವು. ಈಗ ನಾನು ಹೇಳೋದು ಕೇಳಿ, ಘಟಪ್ಪನ ಸುಮ್ಮನೆ ಬಿಡಿಯವ. ಇಷ್ಟು ದಿವಸ ಅವಳು ಮಾತ್ರ ಜಾನಕಿ ಮಾತ್ರವ ಮಗಿನ ಅಂಗೈನಲ್ಲಿ ಬೆಣ್ಣೆ ಕಾಪಾಡಂಗೆ ಕಾಪಾಡಾಳೆ ಮಾತ್ರ. ಸುಮ್ಮನೆ ಇರೋದು ಹೇಳ್ಬೇಕು. ಅವಳು ನಾನು ಮಾತಾಡಕ್ಕಿಲ್ಲ ಅಂದ್ಬಿಟ್ಟು ಇಲ್ದೋದಲ್ಲ ಹೇಳ್ಬಾರ್ದು, ಚೆನ್ನಾಗಿ ನೋಡ್ಕೊಂಡ್ರು ಗಂಡು ಇರ್ತವೆ. ಆ ಮಗಿನ ಕೆಳಗೆ ಕಿಳಿಸ್ದಂಗೆ ಸಾಕಿ ಅಚ್ಚುಕಟ್ಟಾಗಿ ಸಾಕಿದ್ರವ. ಈಗ ಅವಳು ಬಂದವಳೆ, ಯಾರು ಅವಳ ಕಿರಿ ಎತ್ತಿ ಬಂದವಳಲ್ವಾ, ಅವಳು ಚೆನ್ನಾಗಿ ನೋಡ್ಕೊತಾಳಂತ ಏನು ಗ್ಯಾರಂಟಿ? ಅದಕ್ಕೆ ಹೋಯ್ತಾ ಬರ್ತವೆ, ನೀವು ಅವಳೇ ನೋಡ್ಕೊಳ್ಳಿ ವಸಿಯ. ಹ್ಞೂ ಸರಿ ಕಣಮ್ಮ, ಆಯಿತು ಹಂಗೆ ಮಾಡ್ತೀವಿ ಬಿಡಮ್ಮ. ಅಷ್ಟು ಮಾಡ್ರವ, ಸುಮ್ಮನೆ ತಲೆಗೆಡ್ಸ್ಕೊಳಕ್ಕೆ ಹೋಗಬೇಡಿ. ಸರಿ ಅಮ್ಮ ಆಯಿತು ನೋಡ್ಕೊತೀವಿ ಬಿಡಮ್ಮ, ಇನ್ನೇನು ಮಾಡಂಗಿದ್ದದು, ಇನ್ಯಾಕೆ ತಲೆಗೆಡ್ಸ್ಕೋಬೇಕು. ಹ್ಞೂ ಸರಿ ಕಣಮ್ಮ ಆಯಿತು. ಅದಕ್ಕೆ ಕುಂತಿದ್ದಲ್ಲ ನೋಡ್ನಲ್ಲ ನಿನ್ನ, ಅದಕ್ಕೆ ಮಾತಾಡ್ಸೋದಂತ ಬಂದೆ ಕಣಮ್ಮ. ಆಮೇಲೆ ಜಾನಕಿಗೆ ನಾನು ಬಂದಿದ್ದೆ ಅಂತ ಹೇಳ್ಬೇಡ. ಮೊದಲೇ ನಾನು ಕಂಡ್ರಾಕಿರ ನನ್ನ ಎಲ್ಲ ಚಾಡಿ ಹೇಳಕ್ಕೆ ಹೋಯ್ತಾಳೆ ನಮ್ಮ ಕಡೆಯವ್ರಿಗೆಲ್ಲ ಅನ್ಕೊಂಡು ಬೈತಾಳೆ ಕಂತಾಯಿ, ಅದನ್ನು ಬೈತಾಳೆ, ಚಾಡಿ ಹೇಳಕ್ಕೆ ಹೋಯ್ತಾಳೆ ನಮ್ಮ ಕಡೆಯವ್ರಿಗೆಲ್ಲ ಅನ್ಕೊಂಡು. ನಾನೇನು ಚಾಡಿ ಹೇಳ್ಕೊಟ್ಟಮ್ಮ ಈಗ ನಿನಗೆ? ಒಳ್ಳೇದಲ್ವ ಹೇಳ್ಕೊಟ್ಟಿದ್ದು? ಒಳ್ಳೇದು ಹೇಳಿದ್ರು ಇವತ್ತಿನ ಕಾಲದಲ್ಲಿ ಅದು ಕೆಟ್ಟದೇ ಆಯ್ತದೆ. ಅದಕ್ಕೆ ನಾನು ಏನು ಮಾತಾಡೋಕ್ಕಿಲ್ಲ. ಏ ಪಾಪ, ಅದಕ್ಕಮ್ಮ ಚಾಡಿ ಹೇಳ್ಕೊಟ್ಟಿರಿ ನೀವು. ಅಲ್ಲ, ನಾವೇನು ದಡ್ರ ನಮ್ಗೆ ಗೊತ್ತಾಕಿ ಬಂಗಾರೆ. ಪಾಪ, ನೀವೇನು ಚಾಡಿ ಹೇಳ್ಕೊಟ್ರಿ ಹಾಕಿ. ಯಾರು ಏನಾದ್ರು ತಿಳ್ಕೊಳ್ಳಿ, ತಿಳ್ಕೊಳ್ಳೋರು ಸಾವಿರ ತಿಳ್ಕೊತಾರೆ ಅಮ್ಮ ಎಲ್ಲಕ್ಕೂ. ಅದಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕುತ್ಕೊಳಕ್ಕದಮ್ಮ. ಅದಕ್ಕೆ ಕಣವ, ಇನ್ನೇನು ಇಲ್ಲ. ಅದಕ್ಕೆ ಒಂದೊಂದ್ಸತಿ ಭಾಳ ಬೇಜಾರಾದಂಗೆ ಆಯ್ತದೆ. ಏನು ಮಾಡಿಯವ, ಏನು ಮಾಡಿಯೇ? ಏನು ಒಟ್ಟಿಗೆ ಇಲ್ಲಿ ಗಂಟ ಚೆನ್ನಾಗಿ ನೋಡ್ಕೊಂಡವ್ರೆ ಮಗ. ಇನ್ಮೇಲೆ ಭಾಳ ಕಷ್ಟ ಅದೇ ಹೆಣ್ಗೆ. ನೋಡ್ತೀವಮ್ಮ, ಇವ್ರಿಗ ನಮ್ಮ ಅಂಟೆಯವ್ರು ಬರ್ಲಿ, ಅವ್ರು ಕೆಲ್ಸಕ್ಕೆ ಹೋಗಾರೆ. ಬಂದ್ಮೇಲೆ ಈ ತರ್ಕಿ ತರುವಂತೆ ಎಲ್ಲ ನೀ ಹೇಳ್ತೀನಿ. ನೋಡದ ಏನಾರೇ ಹೋಗೋದು ನೀವು ಹೇಳಂಗೆ ಹೋಯ್ತಾ ಬತ್ತಾ ಇತ್ಕೊಂಡು ಅಚ್ಚುಕಟ್ಟಾಗಿ ನೋಡ್ಕೊಂಡ್ರೆ ಚೆನ್ನಾಗಿರ್ಲಿ ಅಲ್ಲೇ. ಇಲ್ವಾ ನೋಡ್ಕೊಳ್ಳಿಲ್ಲ ಅಂದ್ರೆ ನಾವೇ ಕರ್ಕೊಬಂದು ಇರ್ಸ್ಕೊತೀವಿ ಕಣಮ್ಮ. ಕಳಿಸಿ, ನಿಮ್ಮ ಮನೆಗೆ ಮದುವೆ ಮಾಡಿ ನಮ್ಮ ಅತ್ತಿಗೆ ನಾವು ಕಳ್ಕೊಂಡಿವಿ, ಈಗ ಇದನ್ನು ಕಳ್ಕೊಳಕ್ಕಾಗಿಲ್ಲ ನಾವು, ಕಳಿಸಿ ಅಂತ ಕೇಳ್ತೀನಿ. ಇನ್ನೇನಮ್ಮ ಹತ್ತಿರಳೇನು? ಸರಿ ಕಣಾಕು, ಕೇಳು. ಅವು ಕೆಲವ ಇದು ಮಾಡ್ಕೊಂಡ್ರೆ ಅದವ ಬೇಜಾರು ಮಾಡ್ಕೊಂಡ್ರೆ ಕೇಳ್ಬೇಕು ಕಂತಾಯಿ. ಕೇಳಿಲ್ಲ ಅಂದ್ರೆ ಸರ್ ಬಂದದ ತಲೆಗೆಡ್ಸ್ಕೊಬೇಡ, ಕೇಳು ನೀನು, ಬೇಜಾರು ಮಾಡ್ಕೋಬೇಡ. ಅಂತಾಳೆ ಅಂತ ಬೇಜಾರು ತಿಳ್ಕೊಬೇಡ, ಕೇಳಿ ನೋಡಿ, ಕೊಟ್ರೆ ಕೊಡ್ಬೋದು. ಅಯ್ಯೋ ಅದೃಷ್ಟ ಬೇಕಲ್ಲಮ್ಮ, ಅದೃಷ್ಟ ಬೇಕಲ್ಲ. ಅಯ್ಯೋ ನಮ್ಮ ಅತ್ತಿಗೆ ನಿಜವಾಗ್ಲೂ ಹಾಸ್ಪಿಟ್ಲ್ ಕರ್ಕೊ ಹೋಗ್ಬೇಕಾದ್ರೆ ನಮ್ಮ ಅತ್ತಿಗೆ ಹಂಗೆ ಆಯ್ತದೆ ಅಂತ ಅನ್ಕೊಂಡಿದ್ದಿಲ್ಲ ಕಣಮ್ಮ. ಚಂದಾಗೆ ಎದ್ದಿ ನಾಷ್ಟ ಗೀಷ್ಟ ಮಾಡಿ ನೀರು ಇಕ್ಕೊಂಡು ದೀಪ ಎಲ್ಲ ನಸ್ತು. ಯಾಕ ದೇವ್ರಿಗೆ ನಮ್ಮ ಅತ್ತಿಗೆ ಚೆನ್ನಾಗಿರ್ಬೇಕು ಅಂತ ಅನಿಸ್ತೇ ಇಲ್ವೇನೋ. ಹೊಟ್ಟೆ ಉರ್ದಿ ಬೆಂಕಿ ಆಯ್ತದೆ ನಿಜವಾಗ್ಲೂ, ಭಾಳ ಬೇಜಾರಾಯ್ತದೆ. ಅಯ್ಯೋ ದೇವ್ರೆ, ಏನು ಮಾಡಿಯವ, ಎಲ್ಲ ಹಣೆ ಬರ ಹಣೆ ಬರ್ ಕೊನೆಯಾರು ನನಗೆ ಏನು ಮಾಡಂಗಿಲ್ಲ, ಅದು ಸುಮ್ಕಿರೋ ಆಯ್ತು. ಬೇಜಾರು ತಿಳ್ಕೊಬೇಡವ, ಇನ್ನೇನು ಮಾಡಿಯೇ ಪಾಪ. ನೀವೇ ನೋಡ್ಕೊಂಡಿದ್ರಿ ಅಚ್ಚುಕಟ್ಟಾಗಿ. ಏನೋಳ ಹಣೆ ಬರ ಇತ್ತು, ಆಯಿತು ಹೋಯ್ತು, ಇನ್ನೇನು ಮಾಡೋಕ್ಕಾಗಿಲ್ಲ. ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ. ನಿಮ್ಮ ಹೊತ್ಕೆಂಗೆ ಅದೇ ಕಣವ ಮಗ, ನಿಮ್ಮ ಹೊತ್ಕೆಂಗೆ ಅವಳೆ ಏನು ಹೊಸಿ ಚೆನ್ನಾಗಿಲ್ಲ ಕ್ಯಾಂಪ್ಗೆ ನಿಮ್ಮ ಹೊತ್ಕಿದ್ಲಲ್ಲ ಹಂಗೆ ಅದೇ ಮಾತ್ರವ. ಭಾಳ ಲಯಕ್ಕಾಗದೆ ಮಾತ್ರ. ನೋಡ್ದಾರೆಲ್ಲ ಹಂಗೆ ಅಂತಾರೆ, ಅವ್ರ ಅಮ್ಮನಂಗೆ ಅವ್ರ ಅಮ್ಮನಂಗೆ ಅಂತ. ಹ್ಞೂ ಏನು ಮಾಡಿ ಅವ್ವ? ಸರಿ ಕಣಮ್ಮ, ಬನ್ನಿ ನಡ್ರಿ ಒಳಿ ಕರಿಯ ನಡಿಯಮ್ಮ. ಅವ್ವ ಬತ್ತೀನಿ ಸುಮ್ಕಿರು, ಬತ್ತೀನಿ. ಹೊಸಿ ಕೆಲಸ ಅದೇ ನನಗೆ, ಹೋಗ್ಬೇಕು ನಾನು. ನಾನು ಇಲ್ಲಿ ಕೂತ್ಕೊಳಕತ್ತದವ, ಕೂತ್ಕೊಳಕದ್ದ ಹೇಳು, ಬತ್ತೀನಿ ಸುಮ್ಕಿರು. ಹ್ಞೂ ಸರಿ ಅಮ್ಮ ಆಯಿತು. ಒಂಚೂರು ಲೋಟ ಕಾಪಿನಾರು ಕುಡಿಯಿರಿ, ಅನ್ನಾರು ಬಿಡ್ಸ್ಕೊ ಬರ್ತೀನಿ. ಅಯ್ಯೋ ಬೇಡ ಬೇಡ, ಟೀ ಕಾಪಿ ನಾನು ಕುಡಿಯಕ್ಕಿಲ್ಲ ಕಣವ. ಏನು ಆಸೆಯ ಬೇಕು ಅಂದಿರು ಕುಡಿಯೋದು ನಾನು, ಆಸೆಯವ ಬೇಡಕನ ಸುಮ್ಮನಿರು, ಬೇಡಕತೆ ತಲೆಗೆಡ್ಸ್ಕೊಬೇಡ ಸುಮ್ಕಿರವ. ಯಾಕೆ ತಲೆ ಏನು ಅಂಟ್ರಲ್ಲ, ಇನ್ನೊಂದ್ಸತಿ ಬಂದಾಗ ಊಟನೇ ಮಾಡ್ತೀನಿ, ಸುಮ್ಮನಿರು. ಸರಿ ಅಮ್ಮ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.